Hi friends, welcome back to our channel. ಈ ಸಂಚಿಕೆಯಲ್ಲಿ ಶಿವಲಿಂಗಕ್ಕೆ ಬೆಣ್ಣೆ ಹಚ್ಚಿದರೆ ತುಪ್ಪ ಆಗುವಂತಹ ವಿಶೇಷ ದೇವಸ್ಥಾನ ಇದಾಗಿದೆ. ಇಂತಹ ಒಂದು ಅದ್ಭುತ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿ ಇದೆ ಅಂದರೆ ನೀವು ನಂಬಲೇಬೇಕು. ಆ ಕ್ಷೇತ್ರ ಯಾವುದು ಅನ್ನೋದನ್ನು ತಿಳಿಯುವ ಕುತೂಹಲ ನಿಮಗಿದೆಯೇ? ಹಾಗಾದರೆ ಬನ್ನಿ ವೀಕ್ಷಕರೇ, ಶಿವಲಿಂಗದ ಹಲವು ರಹಸ್ಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಈ ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಯ್ಸಳರ ಅರಸ ರಾಜ ವಿಷ್ಣುವರ್ಧನನ ಪತ್ನಿ ಶಾಂತಲೆ ಆತ್ಮಹತ್ಯೆ ಮಾಡಿಕೊಂಡ ಸ್ಥಳ. ತುಪ್ಪವನ್ನು ಬೆಣ್ಣೆಯಾಗಿ ಪರಿವರ್ತಿಸುವ ಶಿವಲಿಂಗ ಇರುವ ಸ್ಥಳವೂ ಇದೆ. ಅದುವೇ ದಕ್ಷಿಣದ ಕಾಶಿ ಎಂದೇ ಕರೆಯಲ್ಪಡುವ shivagange. ಬೆಂಗಳೂರಿನಿಂದ ಕೇವಲ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ವೀಕ್ಷಕರೇ, ಶಿವನನ್ನು ಬಹುತೇಕ ದೇವಾಲಯಗಳಲ್ಲಿ ಶಿವಲಿಂಗದ ರೂಪದಲ್ಲಿ ಪೂಜಿಸುತ್ತಾರೆ. ಹೀಗಿರುವಾಗ ನೀವು ಸಾಕಷ್ಟು ಶಿವಲಿಂಗದ ದೇವಸ್ಥಾನವನ್ನು ನೋಡಿರುವಿರಿ. ಆದರೆ ನಾವಿಂದು ಹೇಳವ ಹೇಳಹೊರಟಿರುವುದು ಶಿವಗಂಗೆಯಲ್ಲಿರುವ ಒಂದು ವಿಶೇಷ ಶಿವಲಿಂಗವಿರುವ ದೇವಸ್ಥಾನದ ಬಗ್ಗೆ. ಇಲ್ಲಿನ ಶಿವಲಿಂಗಕ್ಕೆ ಒಂದು ವಿಶೇಷ ಶಕ್ತಿ ಇದೆ. ಅದೇನೆಂದರೆ, ನೀವು ಆ ಶಿವಲಿಂಗಕ್ಕೆ ಬೆಣ್ಣೆ ಹಚ್ಚಿದರೆ ಅದು ಕ್ಷಣಾರ್ಧದಲ್ಲಿ ತುಪ್ಪ ಆಗಿ ಬದಲಾಗುತ್ತದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಇಲ್ಲಿ ಒಂದು ಒಳಕಲ್ಲು ತೀರ್ಥವಿದೆ. ಅಲ್ಲಿ ನೀರಿನ ಬುಗ್ಗೆಯನ್ನು ಕಾಣಬಹುದು. ಈ ನೀರಿನ ವಿಶೇಷತೆ ಎಂದರೆ ಸಾಮಾನ್ಯರಿಗೆ ಈ ನೀರನ್ನು ಸ್ಪರ್ಶಿಸಲು ಸಾಧ್ಯವಿಲ್ಲ. ಒಳ್ಳೆಯ ಮನಸ್ಸಿನ ಅಥವಾ ಧರ್ಮನಿಷ್ಠ ಸ್ವಭಾವದವರು ಮಾತ್ರ ಈ ನೀರನ್ನು ಮುಟ್ಟಲು ಸಮರ್ಥರು ಎಂದು ನಂಬಲಾಗಿದೆ. ಈ ಒಳಕಲ್ಲು ತೀರ್ಥಕ್ಕೆ ಕೈ ಹಾಕಿ ತಮ್ಮ ಅದೃಷ್ಟವನ್ನು ಪರೀಕ್ಷಿಸಿಕೊಳ್ಳಬಹುದು. ಕೈ ಹಾಕಿದಾಗ ನೀರು ಸಿಕ್ಕರೆ ನಮ್ಮ ಮನಸ್ಸಿನ ಕಾರ್ಯ ಈಡೇರುತ್ತದೆ ಎಂದು, ನೀವು ನೀರು ಸಿಗದೆ ಹೋದರೆ ನಮ್ಮ ಕಾರ್ಯ ಈಡೇರುವುದಿಲ್ಲ ಎಂದು ಈ ಒಳಕಲ್ಲು ತೀರ್ಥ ಭವಿಷ್ಯವನ್ನು ಹೇಳುತ್ತದೆ. ವೀಕ್ಷಕರೇ, shivagange ಆರೋಹಿಗಳಿಗೆ ಅತ್ಯಾಕರ್ಷಕ ಮತ್ತು ಕಠಿಣ ಚಾರಣವನ್ನು ನೀಡುತ್ತದೆ. ಕಲ್ಲಿನ ಬೆಟ್ಟವಾಗಿರುವುದರಿಂದ ಏರುವುದು ಕಷ್ಟ. ನೀವು ಬೆಟ್ಟ ಹತ್ತಿ ನಿರಾಯಾಸರಾದಾಗ ಶಕ್ತಿಯ ವಿರಾಮವನ್ನು ತೆಗೆದುಕೊಳ್ಳಬಹುದು. ದೇವಾಲಯಗಳನ್ನು ಸಂಪರ್ಕಿಸುವ ಮಾನವ ನಿರ್ಮಿತ ಮೆಟ್ಟಲುಗಳಿವೆ. ಬೆಟ್ಟವು ಕಡಿದಾದಂತೆ ಏರುವ ದಾರಿ ಕಠಿಣವಾಗುತ್ತಾ ಹೋಗುತ್ತದೆ. ಬೆಟ್ಟದ ತುದಿಯಲ್ಲಿ ಒಂದೇ ಏಕಶಿಲೆಯ ಕಲ್ಲಿನಿಂದ ನಿರ್ಮಿಸಲಾದ ನಂದಿಯ ವಿಗ್ರಹವಿದೆ.
shivagange ಧಾರ್ಮಿಕ ಮಹತ್ವವನ್ನು ಹೊಂದಿದ್ದು, ಬೆಟ್ಟದ ಮೇಲೆ ಗಂಗಾಧರೇಶ್ವರ ದೇವಸ್ಥಾನ ಮತ್ತು ಹೊನ್ನಾದೇವಿ ದೇವಸ್ಥಾನ ಸೇರಿದಂತೆ ಹಲವಾರು ಶಿವ, ಪಾರ್ವತಿ ಮತ್ತು ಗಂಗೆಯ ದೇವಾಲಯಗಳಿವೆ. ಬೆಟ್ಟದ ತುದಿಗೆ ಹೋಗುವ ದಾರಿಯಲ್ಲಿ ಅನೇಕ ನೀರಿನ ತಾಣಗಳಿವೆ. ಇದನ್ನು ಅಲ್ಲಿನ ಜನರು ಪವಿತ್ರ ಗಂಗಾ ನದಿ ಎಂದು ನಂಬುತ್ತಾರೆ. ಇದರ ಪರಿಣಾಮವಾಗಿ ಬೆಟ್ಟವು shivagange ಎಂಬ ಹೆಸರನ್ನು ಪಡೆದುಕೊಂಡಿತು. ಪಶ್ಚಿಮದಂತೆ ಶಿವಗಂಗೆಯು ಶಿವಲಿಂಗದ ಆಕಾರದಂತೆ ಕಾಣುತ್ತದೆ. ಪೂರ್ವದಿಂದ ನೋಡಿದರೆ ಇದು ಗೂಳಿಯ ಆಕಾರದಂತೆ, ಉತ್ತರದಿಂದ ನಾಗರ ಹಾವಿನಂತೆ ಮತ್ತು ಪೂರ್ವದಿಂದ ಗಣೇಶನಂತೆ ಕಾಣುತ್ತದೆ.